ಇವತ್ತಿನ ಕಾರ್ಯಕ್ರಮ ತಮಗೆಲ್ಲ ಗೊತ್ತಿದೆ ಒಂದು ಪಕ್ಷ ಸದೃಢವಾಗಿ ಸಂಘಟನೆ ಆಗಬೇಕಾದ್ರೆ ಪ್ರಾಥಮಿಕವಾಗಿ ನಾವು ಪಕ್ಷದ ಸದಸ್ಯತ್ವವನ್ನು ನೋಂದಾಯಿಸ್ಕೊಳ್ಬೇಕು ಅದರ ಮೂಲಕ ಪಕ್ಷ ಸಂಘಟನೆಯನ್ನು ಮಾಡಬೇಕು ಸದಸ್ಯತ್ವ ನೋಂದಣಿ ಪಕ್ಷ ಸಂಘಟನೆ ನಂತರ ಇವತ್ತಿನ ಏನು ಕಾಂಗ್ರೆಸ್ ಪಕ್ಷ ಸರ್ಕಾರ ಜನವಿರೋಧಿಯಾಗಿ ವರ್ತಿಸ್ತಾ ಇದೆ ಅದರ ವಿರುದ್ಧ ಹೋರಾಟ ಮಾಡುವಂಥ ಶಕ್ತಿಯನ್ನು ನಾವು ಪಡೆದುಕೊಳ್ಬೇಕಾಗಿದೆ ಇದಕ್ಕಾಗಿಯೇ ಮೂಲಭೂತವಾಗಿ ನಮ್ಮ ಪಕ್ಷದ ಸಭೆಯಲ್ಲಿ ಚರ್ಚೆಯಾದಂತೆ ನಮ್ಮೆಲ್ಲರ ಹಿರಿಯ ನಾಯಕರಂಥ ಮೊನ್ನೆ ದೇವೇಗೌಡರವರ ಆಕಾಂಕ್ಷೆ ಮೇರೆಗೆ ಮನೆ ಹೆಚ್ ಡಿ ಕುಮಾರಣ್ಣವರ ನಿರ್ದೇಶನದ ಮೇರೆಗೆ ಇವತ್ತು ನಾವು ನಿಖಿಲ್ ಕುಮಾರಸ್ವಾಮಿಯವರ ನೇತೃತ್ವದಲ್ಲಿ ನಾವೆಲ್ಲ ಇಲ್ಲಿ ಬಂದಿದ್ದೇವೆ ನನಗಂತೂ ಅತ್ಯಂತ ಖುಷಿಯಾಯಿತು ಕಾರಣ ನಾನು ಸಕಲೇಶ್ಪುರದವನು ಸಕಲೇಶ್ಪುರ ತಾಲೂಕು ಶೃಂಗೇರಿ ತಾಲೂಕು ಹೆಚ್ಚು ಕಡಿಮೆ ಎಲ್ಲ ರೀತಿನಲ್ಲಿ ಒಂದೇ ರೀತಿಯಲ್ಲಿರ್ತಕ್ಕಂಥದ್ದು ಅಷ್ಟು ಸುಲಭ ಅಲ್ಲ ನಿಮ್ಮನ್ನೆಲ್ಲ ಕರೆಸೋದು ನಾವು ಅಷ್ಟು ಸುಲಭ ಅಲ್ಲ ನನಗೆ ಗೊತ್ತಿದೆ ಸುಧಾಕರ್ ಶೆಟ್ಟರು ಭಾಳ ಮೋಡಿ ಮಾಡ್ತಾರೆ ಮಾಡಿದ್ದಾರೆ ನಾನು ನಮ್ಮ ನಿಕ್ಕಿಲವ್ರಿಗೆ ಹೇಳ್ತಿದ್ದೆ ಎಷ್ಟೊತ್ತಿಗೆ ಇದೆ ಫ್ಲೈಟು ಅಂತ ಆ ಫ್ಲೈಟ್ ಹಿಡಿಬೇಕಾದ್ರೆ ನೀವು ಇಲ್ಲಿಂದ ಹೆಲಿಕಾಪ್ಟರ್ ಹೋಗಬೇಕಾಗುತ್ತೆ ಅಂತ ಹೇಳಿದೆ ನಾನು ಆ ರೀತಿ ತಮ್ಮ ಪ್ರೀತಿ ವಿಶ್ವಾಸವನ್ನು ಗಳಿಸಿ ತಮ್ಮನ್ನೆಲ್ಲ ಸೇರಿಸಿದರೆ ತಾವಿಲ್ಲಿ ಎರಡು ಸಾವಿರ ಜನ ಸೇರಿಸಿದಿರಲ್ಲ ನಮ್ಮ ಚನ್ನಾಪಟ್ಣ ಹುಣಾಜಪುರ ಕೇರ್ಪೇಟೆ ಭಾಗದಲ್ಲಿ ಇದು ಹತ್ತು ಸಾವಿರ ಸೇರಿದಾಗಿದೆ ಹತ್ತು ಸಾವಿರ ಸೇರಿದಾಗಿತ್ತು ಅಂದರೆ ನಿಮ್ಮೆಲ್ಲರ ಮನಸ್ಸು ವಿಶ್ವಾಸ ನಮ್ಮ ಪಕ್ಷದ ಮೇಲಿದೆ ನಮ್ಮ ನಿಖಿಲ್ ಅವರ ಮೇಲಿದೆ ನನಗೆಲ್ಲ ಅರ್ಥ ಆಗ್ತಾ ಇದೆ ತಾವು ತೋರಿಸ್ತಿರ್ತಕ್ಕಂಥ ಅಭಿಮಾನ ಕಾರಣ ಈ ರಾಜ್ಯ ಅದೋಗತಿಗೆ ಹೋಗ್ತಾ ಇದೆ ಅದೋ ಗತಿಗೆ ಹೋಗ್ತಾ ಇದೆ ಇವತ್ತು ಜನತಾದಳ ಅನಿವಾರ್ಯ ಆಗಿದೆ ಜನತಾದಳ ಪಕ್ಷ ಜನತಾ ಪಕ್ಷ ಈ ಹಿಂದೆ ಏನು ಆಡಳಿತ ಮಾಡಿತ್ತು ನಮಗಷ್ಟು ಪರಿಚಯ ಇಲ್ಲ ನಮ್ಮ ಯುವಕರಿಗೆ ಅಷ್ಟು ಪರಿಚಯ ಇಲ್ಲ ಆದರೆ ತಮಗೆ ಐವತ್ತೈದು ಅರುವತ್ತು ವರ್ಷ ಮೀರಿದವರಿಗೆ ರಾಮಕೃಷ್ಣಗಡೆಯವರು ಹೇಗೆ ಮನೆ ದೇವೇಗೌಡರು ಹೇಗೆ ಮನೆ ಹೆಚ್ ಡಿ ಗೋವಿಂದೇಗೌಡರು ಹೇಗೆ ಹೇಗೆ ಆಡಳಿತ ಮಾಡ್ತಾಯಿದ್ರು ಎಂಬತ್ತ್ಮೂರರಲ್ಲಿ ನಮ್ಮ ಪಕ್ಷ ಸಮ್ಮಿಶ್ರ ಸರ್ಕಾರ ಬಂತು ಸಮ್ಮಿಶ್ರ ಸರ್ಕಾರವನ್ನು ನಮ್ಮ ದೇವೇಗೌಡರು ಹೆಗ್ಡೆಯವರ ನೇತೃತ್ವದಲ್ಲಿ ಕಟ್ಟಿದಂಥ ರೀತಿ ಮಾಡಿದಂತೆ ಸೇವೆಗೆ ಎಂಬತ್ತೈದರಲ್ಲಿ ನೂರ ಮೂವತ್ತೊಂಬತ್ತು ಸೀಟ್ ಬಂತು ನೂರ ಮೂವತ್ತೊಂಬತ್ತು ಸೀಟು ಸುಮ್ಮನೆ ಸುಮ್ಮನೆ ಬರಲ್ಲ ಜನೇನು ದಡ್ರಲ್ಲ ಕಾರ್ಯಕರ್ತರೇನು ದಡ್ರಲ್ಲ ಜನಪರ ಕಾರ್ಯಕ್ರಮಗಳು ಜನಪರ ನಾಯಕರು ಜನಪರ ಕಾರ್ಯಕ್ರಮಗಳ ಕುರಿತಾಗಿ ಅವರು ತೆಗೆದುಕೊಂಡಂಥ ನಿಲುವುಗಳು ನೂರ ಮೂವತ್ತೊಂಬತ್ತು ಸೀಟ್ ಬಂದ್ವಿ ನಂತರ ಅಷ್ಟೇ ಬೇಸರ ಆಯಿತು ನೀವೆಲ್ಲ ನುಂತ್ಕೊಂಡಿದ್ದೀರಿ ಗೊತ್ತು ನಮಗೆ ನಾವು ಕಚ್ಚಾಡಿ ದೂರ ದೂರ ಆಗಿ ನಾವು ಇಳಿದ್ವಿ ಕಾಂಗ್ರೆಸ್ ನೂರ ಎಪ್ಪತ್ತೇಳು ಸೀಟ್ ಬಂತು ಈ ರಾಜ್ಯದಲ್ಲಿ ನಮಗೆಲ್ಲ ನಮ್ಮ ಚೆನ್ನಾಗಿ ಗೊತ್ತು ನೂರ ಎಪ್ಪತ್ತೇಳು ಸೀಟು ಎಂಬತ್ತೊಂಬತ್ತರಲ್ಲಿ ಆ ಸರ್ಕಾರ ಪೂರ ಎಷ್ಟು ಸೀಟ್ ಬರಬೇಕು ಸರಿಯಾಗಿ ಆಡಳಿತ ಮಾಡಿದರೆ ಇನ್ನೂರಕ್ಕೆ ಹೋಗಬೇಕಿತ್ತು ನೂರ ಎಪ್ಪತ್ತೇಳು ಇಳಿದದ್ದು ಎಷ್ಟಕ್ಕೆ ತೊಂಬತ್ತೊಂಬತ್ತರಲ್ಲಿ ಮೂವತ್ತಾರಕ್ಕೆ ಮೂವತ್ತಾರಕ್ಕೆ ತೊಂಬತ್ನಾಲ್ಕು ಮೂವತ್ತಾರಕ್ಕೆ ಅಂದರೆ ಆಡಳಿತವನ್ನು ಸರಿಯಾಗಿ ಮಾಡದೇ ಇದ್ದರೆ ಜನಪರವಾಗಿ ನಾವು ನಿಲ್ಲದೇ ಇದ್ದರೆ ಜನ ಯಾವಾಗ ಹೇಗೆ ಬೇಕಾದರೂ ಪಾಠ ಕಲಿಸ್ತಾರೆ ಅನ್ನೋದಕ್ಕೆ ಅದೊಂದು ನಿದರ್ಶನ ನಮ್ಮ ನಾಯಕರಿರುವ ದೇವೇಗೌಡರು ಸಕ್ರಿಯವಾಗಿ ಹೊರಗಡೆ ಬರದೇ ಇರಬಹುದು ಆರೋಗ್ಯ ಕಾರಣಕ್ಕಾಗಿ ಬರದೇ ಇರಬಹುದು ಆದರೆ ಅವರ ಮನಸ್ಸು ಇವತ್ತು ಕೂಡ ನಾವು ಯಾರಾದರೂ ಅವ್ರ ಜೊತೆಗೆ ಹೋದರೆ ನಮ್ಮ ಸುಧಾಕರ್ ಶೆಟ್ಟರು ಹೋದ್ರೆ ಹತ್ತಿರ ಕರೆದು ಕೂರಿಸ್ಕೊಂಡು ಅವರೇ ಎಲ್ಲ ಕೇಳ್ತಾರೆ ಇವ್ರು ಹೇಳೋದೇ ಬೇಡ ಏನು ನಡೀತಿದ್ಯಪ್ಪ ಹೇಗಾಗ್ತಿದ್ಯಪ್ಪ ಅಂತ ಎಂಬತ್ತೈದು ತೊಂಬತ್ನಾಲ್ಕರಲ್ಲಿ ಮೊನ್ನೆ ಗೌಡ್ರ ಜೊತೆ ನಾನು ಶಾಕ್ ಶಾಸಕನಾಗಿದ್ದೆ ಎಂಥ ಪ್ರತಿಮ ರಾಜಕಾರಣಿ ಎಂಥ ಗಾಂಧಿವಾದಿ ನಾವು ನೆನೆಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ನೆನೆಸ್ಕೊಳ್ಲಿಕ್ಕೂ ಸಾಧ್ಯ ಇಲ್ಲ ಶೃಂಗೇರಿ ಕ್ಷೇತ್ರ ಚಿಕ್ಕಮಗಳೂರು ಜಿಲ್ಲೆಗೆ ಮಾತ್ರ ಅಲ್ಲ ಇಡೀ ರಾಜ್ಯದಲ್ಲಿ ಒಬ್ಬ ಶಿಕ್ಷಣ ಸಚಿವರಾಗಿ ಒಂದೇ ಒಂದು ರೂಪಾಯಿ ಲಂಚ ಕೊಡದ ರೀತಿನಲ್ಲಿ ಮೆರಿಟ್ ಆಧಾರದ ಮೇಲೆ ನೇಮಕಾತಿ ಮಾಡಿದಂಥ ಧೀರ ಅಂತವರ ಪುತ್ರ ಇಲ್ಲಿದ್ದಾರೆ ರಾಜಕಾರಣ ಬೇರೆ ಬಿಡಿ ಈಗ ನಮ್ಮ ವೆಂಕಟೇಶ್ ಗೌಡರಿಗೆ ಓಟ್ ಕೊಡಿ ಅಂದ್ರೆ ಹಿಂದೆ ಮುಂದೆ ನೋಡ್ತಾರೆ ಯಾಕೆಂದ್ರೆ ಅವ್ರು ಗೋವಿಂದ ಗೌಡ್ರು ಅಲ್ಲ ಅವರಿಗೆ ಅವರು ನಾನು ಹಗ್ಗ ಆಗ್ತಿಲ್ಲ ಇವತ್ತು ಸ್ಮಾರ್ಟ್ ಸಿಟಿದು ಇವತ್ತು ನಮ್ಮ ನ್ಯಾಯಾಲಯನೇ ಹೇಳುತ್ತೆ ಐ ಆರ್ ಹಾಕ್ರಿ ಅಂತ ಸ್ಮಾರ್ಟ್ ಎಂಥದ್ದು ಬೋರ್ಡ್ ಬೋರ್ಡ್ ಇ ಬಿ ಮೀಟರ್ ಬೋರ್ಡ್ ಮೀಟರ್ ಸ್ಮಾರ್ಟ್ ಮೀಟರ್ ಬೋರ್ಡಲ್ಲಿ ಅಕ್ರಮ ನಡೆದಿದೆ ಅಂತ ನ್ಯಾಯಾಲಯ ಆದೇಶ ಮಾಡಿದೆ ಎಷ್ಟು ಸಾವಿರಾರು ಕೋಟಿ ಸಾವಿರಾರು ಕೋಟಿ ಇವತ್ತಲ್ಲ ನಮಗೆ ಅರಣ್ಯ ಮಂತ್ರಿಗಳು ಮೊನ್ನೆ ಆದೇಶ ಮಾಡಿದ್ದಾರೆ ಸರ್ ನಮ್ಮ ಭಾಗಕ್ಕೆ ಅನುಕೋ ನಮ್ಮ ಭಾಗಕ್ಕೆ ನಾವು ನಮ್ಮ ದನಕರುಗಳನ್ನ ಜಾನುವಾರನ್ನು ಅರಣ್ಯಕ್ಕೆ ಬಿಡಬಾರ್ದಂತೆ ಅರಣ್ಯಕ್ಕೆ ಬಿಡಬಾರ್ದಂತೆ ನಾವು ನೀವು ಯಾರು ಕೂಡ ತಗೊಂಡೋಗಿ ಈಶ್ವರ ಖಂಡ್ರೆ ಅವ್ರ ಮನೆ ಬಾಯ್ಲಿ ಕಟ್ಟಾಕ್ಬಿಡೋಣ ಎಲ್ಲ ನೀವು ಅವರೇ ಮೇವು ಹಾಕ್ತೀವಿ ಸಿದ್ದರಾಮಯ್ಯನವರು ಶಿವಕುಮಾರ್ ಅವರು ಅರಣ್ಯ ಕಾಯು ಖಂಡ್ರೆ ಅವರು ಅವರೇ ಕಟ್ಟಾಕ್ಬಿಡಲಿ ಇದ್ರ ಮೇವು ಭಾಗ್ಯ ಕೊಟ್ಬಿಡ್ಲಿ ದಮಗೇನಾಗ ಬೇಕಾಗಿದೆ ಪಾಪ ನಿಮ್ಮಲ್ಲಿ ಇಬ್ಬಿಬ್ಬರು ಕಾಯೋದು ತಪ್ಪು ದನಗಳನ್ನ ಎಮ್ಮೆ ಕಾಯಿದೆ ಅವನ್ನೆಲ್ಲ ಅರಣ್ಯದಲ್ಲಿ ಕಟ್ಟಾಕೊಂಬಿಡೋಣ ಮೇವು ಕೊಡಲಿ ಹಾಕಲಿ ಇವತ್ತೆಲ್ಲ ಭಾಗ್ಯಗಳನ್ನ ಕೊಟ್ಟಿದೆ ಸರ್ಕಾರ ಸರ್ಕಾರಕ್ಕೆ ನಾಚಿಕೆ ಆಗಬೇಕು ಒಂದೇ ಒಂದು ಅಭಿವೃದ್ಧಿ ಕಾರ್ಯಕ್ರಮಗಳು ಒಂದೇ ಒಂದು ಬಿಡಿ ರೂಲಿಂಗ್ ಪಾರ್ಟಿಯವರು ಮಾತನಾಡೋಕ್ಕಾಗಲ್ಲ ರಾಜೇಗೌಡರು ಸಹಜ ಅವ್ರದ್ದು ರೂಲಿಂಗ್ ಪಾರ್ಟಿ ಅದು ನಾವು ಮಾತಾಡ್ಬೋದು ನಮ್ಮ ಸುಧಾಕರ್ ಶೆಟ್ಟರು ಮಾತಾಡ್ಬೋದು ನಮ್ಮ ನಿಖಿಲ್ ಅವ್ರು ಮಾತಾಡ್ಬೋದು ಮೊನ್ನೆ ಪತ್ರಿಕೆಯಲ್ಲಿ ಓದಿದೆ ನಾನು ಪತ್ರಿಕೆಯಲ್ಲಿ ಓದಿ ನಮ್ಮ ನಿಖಿಲ್ ಅವರು ಅದನ್ನೇ ಹೇಳ್ತಿರ್ತೀನಿ ಅವರು ನಮ್ಮ ನಿಖಿಲ್ ಅವ್ರನ್ನ ಸೋಲಿಸ್ತಿರ್ಲಿಲ್ವಂತೆ ಅವರ ತಮ್ಮವ್ರನ್ನ ಸೋಲಿಸಿದ್ದಕ್ಕೆ ಹಠ ಮಾಡಿ ತಂತ್ರಗಾರಿಕೆ ಮಾಡಿ ಅವ್ರನ್ನ ಸೋಲಿಸಿದ್ರಂತೆ ಆಗ ನಮ್ಗೆ ಅರ್ಥ ಆಯ್ತು ಬಿಡಿ ನೀವು ವೀಕಲ್ಲ ಅವರು ನಿಮ್ಮನ್ನು ಸೋಲಿಸ್ಬೇಕು ಅಂತ ಅಷ್ಟೇ ಸೋಲಿಸಿರೋದು ಅಂತ ನಾನು ನೋಡಿದೆ ಪತ್ರಿಕೆಯಲ್ಲಿ ನೋಡಿದೆ ಅದನ್ನು ಸಹಜ ಅದು ಮಾಡ್ತಕ್ಕಂಥದ್ದು ಆದರೂ ನಮ್ಮ ನಿಕ್ಕಿಲ್ಲವ್ರಿಗೆ ನನ್ನ ಮನವಿ ಅದು ರಕ್ತ ಯಾವುದು ಹೇಳಿ ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ ಯಾರು ಏನು ಹೇಳ್ಕೊಡ್ಬೇಕಾಗಿಲ್ಲ ಗೊತ್ತಿದೆ ಗೊತ್ತಿದೆ ಸಮಯ ಬರ್ತವೆ ರಾಜಕಾರಣದಲ್ಲಿ ಸಮಯ ಬರ್ತವೆ ನಾನು ಅದನ್ನೇ ಒಂದು ಪತ್ರಿಕೆ ನೋಡಿದೆ ಜೀವನದಲ್ಲಿ ಸೋಲು ಎಂಬುದು ಇಲ್ಲವೇ ಇಲ್ಲ ಇಲ್ಲವೇ ಇಲ್ಲ ಒಂದೋ ನೀವು ಗೆಲ್ಲುತ್ತೀರಿ ಇಲ್ಲವೇ ಪಾಠ ಕಲಿಯುತ್ತೀರಿ ಪಾಠ ಕಲಿಸಿದೆ ನಮ್ಮ ಪಕ್ಷಕ್ಕೆ ಪಾಠ ಕಲಿಸಿದೆ ಅವ್ರಿಗೂ ಕೂಡ ಕಲಿಸಿದೆ ಹೀಗಿರುವಾಗ ಸೋಲು ಎಂಬುದು ಎಲ್ಲಿದೆ ಎಲ್ಲಿದೆ ಸೋಲು ಎಂಬುದು ಒಳ್ಳೆ ದಿನ ಬರ್ತಾ ಇದೆ ಬರ್ತವೆ ದಯಮಾಡಿ ಇವತ್ತು ಪಕ್ಷದ ಸದಸ್ಯತ್ವ ಹೊಸ ನೂತನ ರೀತಿಯಲ್ಲಿ ಮಾಡಲಿಕ್ಕೆ ನಾವು ಬಂದಿದ್ದೇವೆ ಹಿಂದೆ ಪುಸ್ತಕಗಳಲ್ಲಿ ಮಾಡ್ತಕ್ಕಂಥದ್ದಿತ್ತು ನಿಜ ನಮ್ಮ ಶೆಟ್ಟರು ಸುಮಾರು ಪುಸ್ತಕಗಳನ್ನ ತಂದು ತಮಗೂ ಎಲ್ಲ ಕೊಟ್ಟಿದ್ದಾರೆ ಆದರೆ ಕಾಲ್ ಕೊಡೋದ್ರ ಮೂಲಕ ಕಾಲ್ ಕೊಡೋದ್ರ ಮೂಲಕ ತಾವು ಮಾಡಿ ಒಂದೇ ಒಂದು ನಾನೊಬ್ಬ ಮಾಜಿ ರಾಜ್ಯಾಧ್ಯಕ್ಷನಾಗಿ ಮಾಜಿ ಮಂತ್ರಿಯಾಗಿ ಶಾಸಕನ ಒಂದು ಮನವಿ ಏನು ಮಾಡ್ತೇವೆ ಅಂದರೆ ತಾವು ಸದಸ್ಯತ್ವ ಮಾಡುವಾಗ ಎಲ್ಲ ವರ್ಗಗಳ ಜನ ಇರಲಿ ದಯಮಾಡಿ ಎಲ್ಲ ವರ್ಗಗಳ ಜನ ಇರಲಿ ದಲಿತರಿರಬೇಕು ಮಹಿಳೆಯರಿರಬೇಕು ಯುವಕರಿರಬೇಕು ಆ ಗ್ರಾಮದಲ್ಲಿ ಯಾರು ಹೆಚ್ಚು ಜನ ಜಾತಿಯವರು ಇರ್ತಾರೆ ಅವರಿಗೆ ಅವಕಾಶ ಇರಬೇಕು ಬೂತ್ ಮಟ್ಟದಲ್ಲಿ ಸಮಿತಿ ಆಗಬೇಕು ಸಮಿತಿ ಆದಾಗ ಎಲ್ಲ ವರ್ಗಗಳಿಗೂ ಕೂಡ ಅವಕಾಶ ಇರಲಿ ಆ ರಾಜಕಾರಣ ನಾವು ಮಾಡಿದ್ರಿಂದಲೇ ಇಷ್ಟು ವರ್ಷ ನಾವು ಪಾರ್ಟಿಯಲ್ಲಿ ನಾವೆಲ್ಲ ಅಧಿಕಾರ ತೆಗೆದುಕೊಳ್ಳೋಕ್ಕೆ ಅನುಕೂಲ ಆಗಿತ್ತು ಮೊನ್ನೆ ಕೂಡ ಆಕಸ್ಮಿಕ ಅಧಿಕಾರ ಹೋಗಿದೆ ಇರಲಿ ಪುನಃ ಬರ್ತದೆ ನಾವು ನಿಮ್ಮ ಪರ ಇರ್ತೇವೆ ನಾವು ನಮ್ಮ ಪಕ್ಷ ಯಾವಾಗಲೂ ಕೂಡ ಮಲೆನಾಡು ಪರವಾಗಿ ಕೆಲಸ ಮಾಡಿದೆ ತಾವು ನೋಡಿ ನಾನು ಒಂದೇ ಒಂದು ಮನವಿ ತಮಗೆ ಮಾಡ್ತೇನೆ ಸುಧಾಕರ್ ಶೆಟ್ಟರೆ ಇಷ್ಟೆಲ್ಲ ಮಾಡಿದಿರಿ ತಾವು ನಮ್ಮ ವೆಂಕಟೇಶ್ಗೌಡ್ರ ನೇತೃತ್ವದಲ್ಲಿ ನಮ್ಮ ಮಲೆನಾಡು ಇರೋದ್ರಿಂದನೇ ಇವತ್ತು ನೂರು ಟಿ ಎಮ್ ಸಿ ಒಂದೇ ತಿಂಗಳಲ್ಲಿ ನೀರು ಬಂದಿದೆ ಜಯಲಲಿತಾ ಅವ್ರ ಗಲಾಟೆನೂ ಇಲ್ಲ ಯಾರು ಗಲಾಟೆನೂ ಇಲ್ಲ ಸಾಕು ಸಾಕು ದಯವಿಟ್ಟು ಕೈ ಮುಗಿತೀವಿ ಶೃಂಗೇರಿ ಸಕಟೇಶ್ಪುರ ಚಿಕ್ಕಮಗಳೂರು ಭಾಗದಲ್ಲಿ ಮಳೆ ನಿಲ್ಲಿಲಿ ಅವ್ರು ಕೈ ಮುಗಿತಿದಾರೆ ಈಗ ನಮ್ಮ ಜಮೀನು ನಾವು ಕಳ್ಕೊಂಡಿದ್ದೀವಿ ನಮ್ಮ ಮಣ್ಣು ಹೋಗಿದೆ ನಮ್ಮ ಗೊಬ್ಬರ ಹೋಗಿದೆ ನಮ್ಮ ಕಾಫಿ ಹೋಗಿದೆ ಸರ್ ಇಪ್ಪತ್ನಾಲ್ಕು ಸಾವಿರ ಕಾಫಿ ಕೊಡ್ತಿದ್ವಿ ಅಂತೆಲ್ಲ ಹೇಳ್ತಾ ಇದ್ದಾರೆ ನಾಲ್ಕು ಅರುವತ್ತು ಪರ್ಸೆಂಟ್ ಕಾಫಿ ಹೋಗಿ ಆಯಿತು ಏನು ಉಳಿದಿಲ್ಲ ನಷ್ಟ ನಮ್ಮದು ಲಾಭ ಆ ಭಾಗದವ್ರದ್ದು ಯಾರೋ ಹೇಳಿದ್ದಾರೆ ನಾವು ಟ್ಯಾಕ್ಸ್ ಹಾಕ್ತೀವಿ ದಯವಿಟ್ಟು ಅವರಿಗೆ ಟ್ಯಾಕ್ಸ್ ಹಾಕಿ ಆ ಟ್ಯಾಕ್ಸ್ ಹಣ ನಮ್ಮ ಪ್ಲ್ಯಾಂಟ್ರ್ಗಳಿಗೆ ಇಲ್ಲಿ ಕೊಡಿ ಇಲ್ಲಿ ಕೊಡಿ ನಮ್ಮ ಕಾರ್ಮಿಕರಿಗೆ ಕೊಡಿ ಈ ಆಂದೋಲನವನ್ನು ನಾವು ಮಾಡಬೇಕಾಗಿದೆ ಈ ಎಲ್ಲ ವಿಷಯವಾಗಿ ಚರ್ಚೆ ಮಾಡಿ ಸದಸ್ಯತ್ವ ನೋಂದಣಿ ಮಾಡಿ ಜನ ಸರ್ಕಾರದ ವಿರುದ್ಧ ಸಂಘಟನೆ ಮಾಡಲಿಕ್ಕೆ ನಾವೆಲ್ಲ ಬಂದಿದ್ದೇವೆ ಈ ಸಂದರ್ಭದಲ್ಲಿ ತಾವೆಲ್ಲರೂ ಕೂಡ ಕಾರ್ಯಕರ್ತರು ಹಿರಿಯರು ಹಿರಿಯರು ನನ್ನನ್ನು ಕೂಡ ಆಹ್ವಾನ ಮಾಡಿ ಈ ಸಭೆಗೆ ಕರೆದಿದ್ದೀರಿ ನಾನು ಸುಧಾಕರ್ ಶೆಟ್ಟರಿಗೆ ನಮ್ಮ ವೆಂಕಟೇಶ್ಗೌಡರಿಗೆ ನಮ್ಮ ಜಿಲ್ಲಾ ಎಲ್ಲರಿಗೂ ಕೂಡ ತಮಗೆಲ್ಲ ಮತ್ತೊಮ್ಮೆ ಮತ್ತೊಮ್ಮೆ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ಇವತ್ತು ಒಬ್ಬ ಯುವ ಮುಖಂಡನಾಗಿ ಎಲ್ಲ ರೀತಿಯ ತಾಳ್ಮೆ ಎಲ್ಲ ರೀತಿಯ ವಿಶ್ವಾಸವನ್ನು ತುಂಬುವಂಥ ಶಕ್ತಿ ಇವತ್ತು ಮೊನ್ನೆ ನಿಖಿಲ್ ಕುಮಾರಸ್ವಾಮಿ ಅವ್ರಿಗಿದೆ ಅವರಿಗೆ ತಾವೆಲ್ಲ ಆಶೀರ್ವಾದ ಮೂಲ ಮಾಡುವ ಮೂಲಕ ಪಕ್ಷವನ್ನು ಕಟ್ಟೋಣ ಮತ್ತೊಮ್ಮೆ ಅಧಿಕಾರಕ್ಕೆ ಬರೋಣ ಎಂಬತಕ್ಕಂಥ ಮಾತನ್ನು ಹೇಳಿ ತಮಗೆಲ್ಲ ಹೊಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ನಮಸ್ಕಾರ